ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ನಾನು ಮೂರು ವರ್ಷ ಸನ್ಯಾಸತ್ವ ತೆಗೆದುಕೊಂಡ ಮೇಲೆ ಮೂರು ವರ್ಷ ಇಡೀ ಭಾರತವನ್ನು ಸುತ್ತಿದೆ. ನಾನು ತೀರ್ಥಕ್ಷೇತ್ರಗಳಿಗೂ ಹೋದೆ, ರಾಜರನ್ನು ಭೇಟಿ ಮಾಡಿದೆ, ಸಾಮಾನ್ಯ ಜನರನ್ನು ಭೇಟಿ ಮಾಡಿದೆ, ಗಣ್ಯರನ್ನು ಭೇಟಿ ಮಾಡಿದೆ. ಆ ಮೂರು ವರ್ಷದ ಅನುಭವ ಏನಪ್ಪ ಅಂತ ಹೇಳಿದ್ರೆ, Hindu society is dead and it is putrid. Hindu ಸಮಾಜ ಸತ್ತಿದೆ ಮತ್ತು ಕೊಳತು ನಾರ್ತಾ ಇದೆ. ಅಷ್ಟಕ್ಕೆ ಹೇಳಿ ಬಿಟ್ಬಿಡ್ಲಿಲ್ಲ ಅವರು. ಅದಕ್ಕೆ ಹೇಳಿದ್ರು, ಈಗ ನಾನು ತಗೊಂಡಿರೋ mission, my mission is to rejuvenate Hindu society. ಭಾರತದ ಗುಣ ಅಂತ ಹೇಳಿದ್ರೆ ತ್ಯಾಗ ಮತ್ತು ಸೇವೆ, ಈ ಎರಡು ಸಂಗತಿಗಳನ್ನು ಮತ್ತೆ ಪುನರುಜ್ಜೀವನ ಮಾಡಬೇಕಾಗಿರ್ತಕ್ಕಂಥದ್ದು. ಇದೇ ಪ್ರೇರಣೆ, ಇದೇ ವಿಚಾರ ಡಾಕ್ಟರ್ ಜಿ ಅವರ ಮನಸ್ಸಿಗೆ ಬಂತು. ಹಾಗಾಗಿ ಸಂಘ ಪ್ರಾರಂಭ ಆದಂಥದ್ದು. ರಾಷ್ಟ್ರದ ಪರಮ ವೈಭವಕ್ಕೆ ಇದೆಲ್ಲವೂ ರಾಷ್ಟ್ರಪ್ರಜ್ಞೆ, ಸಮಾಜ ಹಿತ ಮತ್ತು ನಿಸ್ವಾರ್ಥತೆಯಿಂದ ಸೇವೆ ಮಾಡೋದು, ಸ್ವಂತಕ್ಕೆ ಏನೂ ಇಲ್ಲ. ಇದನ್ನ ಸಂಘ ಕಲಿಸ್ತು. ಈಗ ನೂರು ಹೆಜ್ಜೆ ಮತ್ತು ನೂರಾರು ಮಾತು. ಈ ನೂರು ಹೆಜ್ಜೆ ಅಂದ್ರೆ ಏನು? ಹೆಜ್ಜೆ ಎರಡು ಸಂಗತಿ ಆಗುತ್ತೆ. ನೂರಾರು ಹೆಜ್ಜೆ, ನೂರು ಹೆಜ್ಜೆ ಅಂತ ಹೇಳಿದ್ರೆ ಅದರಲ್ಲಿ ಎರಡು ಸಂಗತಿ ಆಗುತ್ತೆ. ಒಂದು ಹೆಜ್ಜೆ ಅಂದ್ರೆ ಡಿಸ್ಟೆನ್ಸ್, ದೂರ ನಾವು ಕ್ರಮಿಸುವಂಥದ್ದು. ಇನ್ನೊಂದು ಹೆಜ್ಜೆ ಅಂದ್ರೆ ಆ ಡಿಸ್ಟೆನ್ಸ್ ಕ್ರಮಿಸ್ಬೇಕಾದ್ರೆ ಟೈಮ್ ಬೇಕು, ಹಾಗಾಗಿ ಕಾಲವೂ ಆಗತ್ತೆ. ಹಾಗಾಗಿ ಫಿಸಿಕ್ಸ್ನಲ್ಲಿ ಡಿಸ್ಟೆನ್ಸು ಟೈಮ್ ಎರಡು ಬೇಕೇ ಬೇಕು, ಇಲ್ದಿರೋ ಸಾಧ್ಯನೇ ಇಲ್ವೇ ಇಲ್ಲ. ಹಾಗೆ ದೂರ ಮತ್ತು ಕಾಲ ಎರಡನ್ನೂ ಕೂಡ ಇರ್ತಕ್ಕಂಥದ್ದು ನಮ್ಮ ಹೆಜ್ಜೆ. ಸೊ ಈ ದೂರ ಮತ್ತು ಕಾಲವನ್ನು ನೂರು ಹೆಜ್ಜೆಗಳು ಅಂದರೆ ನೂರು ವರ್ಷ, ಸಾಂಕೇತಿಕವಾಗಿ ಹೆಜ್ಜೆ ಅಂತ ಹೇಳಿದ್ರು ಕೂಡ ಅದು ವರ್ಷವನ್ನ, ಕಾಲವನ್ನ ಸೂಚಿಸ್ತಾ ಇರ್ತಕ್ಕಂಥದ್ದು. ನೂರು ವರ್ಷ ಸಂಘಕ್ಕೆ ತುಂಬಿತು. ಇದು ಅರ್ಥ ಆಗುವಂಥ ಸಂಗತಿ. ನೂರಾರು ಮಾತು, ನೂರಾರು ಮಾತು ಅಂದ್ರೆ ಏನು ನೂರಾರು ಮಾತು? ಸಂಘದ ಕಾರ್ಯದ ಬಗ್ಗೆ ನೂರಾರು ಮಾತು ಅಥವಾ ಬೇರೆ ಇನ್ನೇನೋ ವಿಷಯದ ಬಗ್ಗೆ ನೂರಾರು ಮಾತು ಅನ್ನುವಂತಕ್ಕಂಥ ಪ್ರಶ್ನೆ ಬಂದೇ ಬರುತ್ತೆ. ನೂರಾರು ಮಾತು ಅಂತ ಹೇಳಿದ್ರೆ ಸಂಘ ಯಾವ ಉದ್ದೇಶಕ್ಕೆ ಪ್ರಾರಂಭ ಆಯಿತೋ ಅದನ್ನು ನೂರಾರು ಮಾತುಗಳಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಹತ್ತು ಹಲವು ವಿಧದ, ಅಂದರೆ ಸಾಮಾಜಿಕ ಜೀವನದಲ್ಲಿ, ರಾಷ್ಟ್ರ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಆ ಮಾತುಗಳು ಪ್ರತಿನಿಧಿಸ್ತಾ ಹೋಗಬೇಕು. ಆ ರೀತಿ ಮಾಡಿದಂಥದ್ದು ಸಂಘದ ಕಾರ್ಯ. ಆ ಯಾವ ಮಾತು ಅದು ರಾಷ್ಟ್ರ ಪ್ರಜ್ಞೆ, ಸಮಾಜ ಹಿತ, ನಿಸ್ವಾರ್ಥತೆಯಿಂದ ಸಮಾಜಕ್ಕೆ ಕೆಲಸ ಮಾಡುವಂಥದ್ದು. ಈ ಮೂರನ್ನೇ ಕಲಿಸಿದ್ದು. ಯಾವುದರ ಅಭಾವ ಇತ್ತೋ ಅದನ್ನು ತುಂಬಬೇಕು ಅಂತ. ಈ ಕಾರ್ಯ ಮಾಡಿದ್ರೆ ಬರ್ತಕ್ಕಂಥ ಉಪಲಬ್ಧಿ ಏನು ಅಂತ ಹೇಳಿದ್ರೆ, ಪ್ರತಿನಿತ್ಯ ಪ್ರತಿಯೊಬ್ಬ ಸ್ವಯಂ ಸೇವಕನು ಹೇಳ್ತಕ್ಕಂಥ ಪ್ರಾರ್ಥನೆ ಇದೆ. ಅದರಲ್ಲಿ ಪರಂ ವೈಭವನ್ನೇ ತ್ವಮೇ ತತ್ಸ್ವ ರಾಷ್ಟ್ರ, ರಾಷ್ಟ್ರದ ಪರಮ ವೈಭವಕ್ಕೆ ಇದೆಲ್ಲವೂ ರಾಷ್ಟ್ರಪ್ರಜ್ಞೆ, ಸಮಾಜ ಹಿತ ಮತ್ತು ನಿಸ್ವಾರ್ಥತೆಯಿಂದ ಸೇವೆ ಮಾಡೋದು, ಸ್ವಂತಕ್ಕೆ ಏನೂ ಇಲ್ಲ, ಏನನ್ನೂ ಕೇಳ್ದಿರ ಕೆಲಸ ಮಾಡ್ತಕ್ಕಂಥದ್ದು. ಇದನ್ನ ಸಂಘ ಕಲಿಸ್ತು. ಸಂಘದ ಸ್ಥಾಪನೆ ಮಾಡಿದಂಥ ಪರಂಪೂಜ್ಯ ಡಾಕ್ಟರ್ ಹೆಡ್ಗೇವಾರ ಮನಸ್ಸಿನಲ್ಲಿ ಈ ವಿಚಾರ ಬಂದಿದ್ದು. ಅವ್ರಿಗೂ ಮುಂಚೆ ಸ್ವಾಮಿ ವಿವೇಕಾನಂದರ ಮನಸ್ಸಿನಲ್ಲಿ ಈ ವಿಚಾರ ಬಂದಂಥ ಸಂಗತಿ. ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ವಿವೇಕಾನಂದರಿಗೆ ನಿವೇದಿತಾ ಹೇಗೆ ಶಿಷ್ಯ ಇದ್ರೋ ಹಾಗೆ ಇನ್ನೊಬ್ಬ ಅಮೆರಿಕನ್ ಶಿಷ್ಯ ಇದ್ಲು, ಕ್ರಿಸ್ಟಿನಾ ಅಂತ. ಬಾಬು ಇವರಿಗೆ ಚೆನ್ನಾಗಿ ಗೊತ್ತದು. ಕ್ರಿಸ್ಟಿನಾ ಅಂತ ಇದ್ರು. ಒಂದ್ಸತಿ ಕ್ರಿಸ್ಟಿನಾ ಮಾತನಾಡ್ತಾ ವಿವೇಕ, ಬಹುಶಃ ಆಲ್ಮೋರಾದಲ್ಲಿ ಅಂತ ಕಾಣುತ್ತೆ, ಮಾತನಾಡ್ತಾ ವಿವೇಕಾನಂದರಿಗೆ ಕೇಳಲು, ಇಷ್ಟೊಂದೆಲ್ಲ ಸ್ವಾತಂತ್ರ್ಯದ ಆಂದೋಲನ ನಡೀತಿದೆ, ಭಾರತದ ಸ್ವಾತಂತ್ರ್ಯ ಯಾವಾಗ ಬರುತ್ತೆ ಅಂತ. ಅವಾಗ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ನಾನು ಮೂರು ವರ್ಷ ಸನ್ಯಾಸತ್ವ ತೆಗೆದುಕೊಂಡ ಮೇಲೆ ಮೂರು ವರ್ಷ ಇಡೀ ಭಾರತವನ್ನು ಸುತ್ತಿದೆ. ಅವ್ರು ಇಂಗ್ಲೀಷ್ನಲ್ಲಿ ಹೇಳುವಂಥ ಮಾತು I trampled on this earth ಅಂತ. ಅಂದ್ರೆ ಯಾಕೆ ಅಂದ್ರೆ ದಡ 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 ಓಡಾಡಿದೆ. ಯಾಕೆ ಅಂದ್ರೆ ಸನ್ಯಾಸಿ ಎಲ್ಲ ತೀರ್ಥಕ್ಷೇತ್ರಗಳಿಗೆ ದೇವಸ್ಥಾನಗಳಿಗೆ ಹೋದ ಅನ್ನೋ ಕಾರಣಕ್ಕಲ್ಲ. ನಾನು ತೀರ್ಥಕ್ಷೇತ್ರಗಳಿಗೂ ಹೋದೆ, ರಾಜರನ್ನು ಭೇಟಿ ಮಾಡಿದೆ, ಸಾಮಾನ್ಯ ಜನರನ್ನು ಭೇಟಿ ಮಾಡಿದೆ, ಗಣ್ಯರನ್ನು ಭೇಟಿ ಮಾಡಿದೆ. ಆ ಮೂರು ವರ್ಷದ ಅನುಭವ ಏನಪ್ಪ ಅಂತ ಹೇಳಿದ್ರೆ, Hindu society is dead and it is putrid. Hindu ಸಮಾಜ ಸತ್ತಿದೆ ಮತ್ತು ಕೊಳತು ನಾರ್ತಾ ಇದೆ. ಅಷ್ಟಕ್ಕೆ ಹೇಳಿ ಬಿಟ್ಬಿಡ್ಲಿಲ್ಲ ಅವರು. ಅದಕ್ಕೆ ಹೇಳಿದ್ರು, ಈಗ ನಾನು ತಗೊಂಡಿರೋ mission, my mission is to rejuvenate Hindu society. ಅದು ಅವ್ರು ಹೇಳಿದ್ದು. ಸಮಾಜದಲ್ಲಿ ಈ ಜಾಗೃತಿ ಮಾಡಬೇಕು. ಅದಕ್ಕೆ ಅವ್ರು ಹೇಳಿದ್ದು, ಜಗತ್ತಿನ ಪ್ರತಿ ರಾಷ್ಟ್ರಕ್ಕೂ ತನ್ನದೇ ಆದಂಥ ಒಂದು ಗುಣ ಇರುತ್ತೆ, ಕ್ಯಾರೆಕ್ಟರ್ ಇರುತ್ತೆ. ಭಾರತದ ಗುಣ ಅಂತ ಹೇಳಿದ್ರೆ ತ್ಯಾಗ ಮತ್ತು ಸೇವೆ, ಈ ಎರಡು ಸಂಗತಿಗಳಿಂದ ಮತ್ತೆ ಪುನರುಜ್ಜೀವನ ಮಾಡಬೇಕಾಗಿರ್ತಕ್ಕಂಥದ್ದು. ಅದು ಆದಾಗ ಸ್ವಾತಂತ್ರ್ಯವೂ ಬರುತ್ತೆ, ದೇಶ ಬದಲಾವಣೆಯೂ ಆಗತ್ತೆ, ಭಾರತ್ ಮಾತೆ ಜಗಜ್ಜನೀನೂ ಆಗ್ತಾಳೆ ಅಂತ ಅವ್ರ ಭಾಷಣದಲ್ಲಿ ಮಾಡಿದ್ದು. ಅನೇಕ ಕಡೆಗಳಲ್ಲಿ ಅವ್ರು ಮಾಡಿರೋ ಭಾಷಣ ಇದೆ. ಇದೇ ಪ್ರೇರಣೆ, ಇದೇ ವಿಚಾರ ಡಾಕ್ಟರ್ ಜಿ ಅವರ ಮನಸ್ಸಿಗೆ ಬಂತು. ಹಾಗಾಗಿ ಸಂಘ ಪ್ರಾರಂಭ ಆದಂಥದ್ದು. ಈ ವಿಚಾರವನ್ನು ತೆಗೆದುಕೊಂಡು ಕಳೆದ ನೂರು ವರ್ಷ ಕೆಲಸ ಮಾಡಿರ್ತಕ್ಕಂಥದ್ದು ಎಲ್ಲ ಕ್ಷೇತ್ರಗಳಲ್ಲೂ. ಅಖಿಲ ಭಾರತ ಸಾಹಿತ್ಯ ಪರಿಷತ್ ಹೆಂಗಿದೆಯೋ ಹಾಗೆ ಮೂವತ್ತೈದು ಕ್ಷೇತ್ರ, ಅದು ಕಾರ್ಮಿಕ ಕ್ಷೇತ್ರ ಇರ್ಬೋದು, ವಿದ್ಯಾರ್ಥಿ ಕ್ಷೇತ್ರ ಇರ್ಬೋದು, ವನವಾಸಿ ಕ್ಷೇತ್ರ ಇರ್ಬೋದು, ಈಗ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ತರಬೇಕಾದಂಥ ಭಾವನೆ ಇದೇನೇನೆ. ಇವತ್ತು ನಾವು ಯಾವ ಕ್ಷೇತ್ರ ನೋಡಿದ್ರು ಸ್ವಾರ್ಥ ಲಾಲಸೆ ತುಂಬ್ತಿರ್ತಕ್ಕ ತುಂಬಿರೋದನ್ನ ನಾವು ನೋಡ್ತೀವಿ. ನರಸಿಂಹಮೂರ್ತಿಗಳು ಈಗ ತಾನೇ ಹೇಳಿದ್ರಲ್ಲ, ಏನು ಆ ಥರ ರಾಜ್ಯ ಆಳಕ್ಕೆ, ದೇಶನ ಆಳಕ್ಕೆ ಅಂತ ಹೇಳಿ. ಹಾಗೆ ಅಂಥ ಸಂದರ್ಭದಲ್ಲಿ ಇದು ಎಲ್ಲವನ್ನೂ ದೂರ ಮಾಡಿ ಕೆಲಸ ಮಾಡಬೇಕು ಅಂತಕ್ಕಂಥ ಪಡೆ ತಯಾರಾಗಬೇಕಲ್ಲ, ಅದು ವ್ಯತ್ಯಾಸ ಆದಂಥದ್ದು. ಈ ವ್ಯತ್ಯಾಸ ಹೆಂಗಾಯ್ತು ಅನ್ನೋಕ್ಕೆ ಕಳ ನನ್ನನ್ನು ಪರಿಚಯ ಮಾಡ್ಬೇಕಾದ್ರೆ ಒಂದು ಬಿಟ್ಬಿಟ್ರು. ನನ್ನ ಮುಖ್ಯ ಪರಿಚಯ ನಾನೊಬ್ಬ ಸಂಘದ ಸ್ವಯಂ ಸೇವಕ ಕಾರ್ಯಕರ್ತ ಅಂತ. ಆಮೇಲೆ ಮಿಕ್ಕಿದ್ದೆಲ್ಲ Mythic Society, Gokhale, L I C ಎಲ್ಲ ಆಮೇಲೆ ಬರ್ತಕ್ಕಂಥದ್ದು. ಮೊದಲನೇ ಪರಿಚಯ ಅಂತ ಹೇಳಿದ್ರೆ ನಾನು ಒಬ್ಬ ಸಂಘದ ಸ್ವಯಂ ಸೇವಕ ಅಂತಕ್ಕಂಥ ಸಂಗತಿ.
ಈ ಕಳೆದ ನೂರು ವರ್ಷಕ್ಕೆ ಸಂಬಂಧಪಟ್ಟಿದ್ದ ಅನೇಕ ಮಾತಾಡ್ತಿರ್ಬೇಕಾದ್ರೆ ಅನೇಕ ಗಣ್ಯರನ್ನು ಮಾತನಾಡ್ತಾ ಇದ್ವು. ನಾನು ಕಳೆದ ವಾರ ಈ ಆಪರೇಷನ್ ಸಿಂಧೂರದಲ್ಲಿ ಉಪಯೋಗಿಸಿದಂಥ ಆಕಾಶ್ ಕ್ಷಿಪಣಿ ಇದೆಯಲ್ಲ, ಅದನ್ನು ನಿರ್ಮಾಣ ಮಾಡಿದಂಥ ಪದ್ಮಶ್ರೀ ಪ್ರಹ್ಲಾದ್ ರಾಮರಾವ್ ಅವರು ನನ್ನ ಆತ್ಮೀಯರು. ಅವ್ರ ಮನೆಗೆ ಬೆಳಗ್ಗೆ ತಿಂಡಿಗೆ ಹೋಗಿದ್ದೆ ನಾನು. ಸೊ ಅವ್ರ ಮನೆಗೆ ಹೋದಾಗ ರಾಮರಾವ್ ರಾಮರಾವ್ ಒಂದು ಮಾತು ಹೇಳಿದ್ರು, see what Sangh has brought in ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು. What Sangh has brought in is all our young scientist and all our young engineers, they are very much patriotic and they want Atmanirbhar Bharat ಅಂತ ಹೇಳಿದ್ರು. ನೋಡಿ, ಇದು this is the change. ಕಳೆದ ನೂರು ವರ್ಷದಲ್ಲಿ ಏನು ಚೇಂಜ್ ಅಪ್ಪ ಅಂದರೆ ಇದು. ನಾವೆಲ್ಲ ಓದಿ ಎಲ್ಲೋ ಅಮೆರಿಕಕ್ಕೆ ಹೋಗಬೇಕು, ಹಿಂದೆಲ್ಲ ಹೋಗಬೇಕು, ಅದೊಂದು ಪಂಗಡ ಪದ್ಯ ಇದ್ದೇ ಇದ್ದಾರೆ. ಒಂದಷ್ಟು ಜನ ಅಮೆರಿಕಕ್ಕೆ ಹೋಗಿ ಸೆಟ್ಲ್ ಆಗಬೇಕು ಅಂತಿರೋರು ಇದ್ದಾರೆ. ಆದರೆ ಈ ರೀತಿ ಇವತ್ತು ಇಸ್ರೋದಲ್ಲಿ ಕೆಲಸ ಮಾಡಿರೋರು ಇರ್ಬೋದು, ಆಕಾಶ್ ಕ್ಷಿಪಣಿ ಮಾಡಿರ್ಬೋದು, ಅಥವಾ ಯಾವುದೋ ಮಹೀಂದ್ರ ಟಾಟಾದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಚಾರ್ಟರ್ಡ್ ಅಕೌಂಟೆಂಟ್ ಇರ್ಬೋದು, ಯಾರನ್ನೇ ತೆಗೆದುಕೊಂಡ್ರು ಕೂಡ ಅವ್ರು ಎಲ್ಲರ ಮನಸ್ಸಿನಲ್ಲೂ ಇರ್ತಕ್ಕಂಥದ್ದೇನು, ಭಾರತ ಬಹಳ ಪ್ರವೃದ್ಧಿ ಮನೆಗೆ ಬರಬೇಕು ಅಂತ. ಸಮಾಜದಲ್ಲಿ ಈ ವಾತಾವರಣ ಬಂತಲ್ಲ, ದೇಶ ದೊಡ್ಡದು ದೇಶ ನನ್ನದು ಅನ್ನೋ ವಾತಾವರಣ ಬಂತಲ್ಲ, ಅದು ಈ ನೂರು ಹೆಜ್ಜೆಯಲ್ಲಿ ನಾವು ಮಾಡಿರ್ತಕ್ಕಂಥದ್ದು, ಈ ಟೈಮ್ ಅಂಡ್ ಡಿಸ್ಟೆನ್ಸಲ್ಲಿ ಮಾಡಿರ್ತಕ್ಕಂಥ ಸಂಗತಿ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಯೋಜಿಸಿದ್ದು. ಬೆಳಗಿನಿಂದ ಸಂಜೆವರೆಗೂ ಕೂಡ ನಾವು ಏನು ಯೋಚನೆ ಮಾಡಿತ್ತೋ ಅದಕ್ಕೆ ಬಹಳ ಅನುಗುಣವಾಗಿ ಇಡೀ ಕಾರ್ಯಕ್ರಮ ನಡೆದಿದೆ. ಮತ್ತು ನಮ್ಮೆಲ್ಲರ ಮನಸ್ಸಿಗೂ ಕೂಡ ಆನಂದವನ್ನು ತರ್ತಕ್ಕಂಥ ಗೀತ ಗಾಯನ, ಆ ಉಗೆ ವೀರಭೂಮಿಗೋ ಎಲ್ಲ ಭೇದ ಮರೆತೋ ಆ ಗೀತೆಗಳನ್ನು ಕೇಳೇ ನಾವು ಈ ಅರ ಅರವತ್ತರವತ್ತೈದು ವರ್ಷ ಬೆಳೆದಂಥದ್ದು, ಅದರಲ್ಲೇನೇ ಕೇಳಿ ಬೆಳೆದಿರ್ತಕ್ಕಂಥದ್ದು. ಮತ್ತು ಆಯಾ ಗೀತೆಗಳು ಆಯಾ ಸಂದರ್ಭಕ್ಕೆ ಬಂದಿದ್ದು. ಅರವತ್ತೈದರ ಯುದ್ಧದ ಸಂದರ್ಭದಲ್ಲಿ ಉಗೆ ಯುದ್ಧ ಇದಕ್ಕೆ ವೀರಭೂಮಿಗೆ ಅವೆಲ್ಲ ಸಂಗತಿಗಳು ಬಂದಂಥದ್ದು. ಅದೇ ಸಮಯದಲ್ಲೇ ನಮಗೆ ಶಾಖೆಗಳಲ್ಲಿ ಕತೆ ಹೇಳೋಕ್ಕೆ, ಬೇರೆ ಹೇಳೋಕ್ಕೆ ಮತ್ತು ನಮ್ಮ ಪ್ರೇರಣೆ ಕೊಡೋಕ್ಕೆ ಎಲ್ಲ ಯುವಕರಿಗೆ, ಸಂಘಕ್ಕೆ ಬಂದಂಥ ಎಲ್ಲ ಯುವಕರಿಗೆ ಪ್ರೇರಣೆ ಕೊಟ್ಟಂಥದ್ದು ಆತ್ಮಾಹುತಿ, ಅಜೇಯ, ರುದ್ರಾಭಿಷೇಕ ಇಂಥ ಗ್ರಂಥಗಳೇನೇನೆ. ಇದನ್ನು ಬರೆದಂಥ ಲೇಖಕರಿಗೂ ಕೂಡ ಪ್ರೇರಣೆ ಅದೇನೇನೆ. ಸಂಘದಲ್ಲಿ ಸಿಕ್ಕ ಸಂಸ್ಕಾರವೇ ಈ ಪ್ರೇರಣೆ. ಇದು ಬದಲಾವಣೆ ತೆಗೆದುಕೊಂಡು ಬರ್ತಿರ್ತಕ್ಕಂಥದ್ದು. ಈ ಬದಲಾವಣೆಗೆ ಇನ್ನಷ್ಟು ವೇಗ ಬರಬೇಕಾಗಿದೆ. ಆ ಕೆಲಸವನ್ನು ಸಾಹಿತ್ಯದ ಮೂಲಕ, ಬೆಳಗ್ಗೆ ಸುಧೀರ್ ಹೇಳಬೇಕಾದ್ರೆ ಹೇಳಿದ್ರು, ಸಮಾಜದಲ್ಲಿ ಸಾಹಿತ್ಯವನ್ನು ಸಾಹಿತ್ಯಕ್ಕೆ ಒಂದು ಸ್ಥಾನ ಇದೆ ನಿರ್ಮಾಣ ಮಾಡೋಕ್ಕೆ ಅಂತ ಹೇಳಿ. ಮತ್ತು ಭಾವನಾತ್ಮಕ ನಿರ್ಮಾಣಗಳನ್ನು ಮಾಡ್ತಕ್ಕಂಥದ್ದು ನಮ್ಮ ಸಾಹಿತ್ಯ, ಗೀತೆಗಳು ಇವೇನೇನೆ. ಆ ಕೆಲಸವನ್ನು ಇನ್ನಷ್ಟು ಇವತ್ತಿನ ಪೀಳಿಗೆಯ ಮಧ್ಯ, ಯಾಕೆಂದರೆ ನಿರಂತರವಾಗಿ ಪ್ರತಿ ಪೀಳಿಗೆಯಲ್ಲೂ ಮಾಡಿ ಅದನ್ನು ಕಾಪಾಡಬೇಕಾಗಿರ್ತಕ್ಕಂಥದ್ದು. ಆ ಕೆಲಸವನ್ನು ನಮ್ಮ ಅಖಿಲ ಭಾರತ ಸಾಹಿತ್ಯ ಪರಿಷತ್ತು ಮುಂದುವರೆಸಿ ಇನ್ನೂ ಚೆನ್ನಾಗಿ ಮಾಡತ್ತೆ ಅನ್ನೋ ಒಂದು ಆಶಯ ಇದೆ. ಈ ಕೆಲಸ ಇನ್ನಷ್ಟು ವ್ಯಾಪಕವಾಗಿ ಬೆಳೀಲಿ, ಆದರೆ ಎಲ್ಲದರಲ್ಲೂ ತಾವೆಲ್ಲರೂ ಕೈ ಜೋಡಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.